ಹನುಮಂತನು ತನ್ನ ಮೂರು ಕೂದಲೆಳೆ ಭೀಮನಿಗೆ ಕೊಟ್ಟ ಕಾರಣವೇನು? ಇದರ ಬಗ್ಗೆ ತಿಳಿಯಬೇಕಾದರೆ ವೀಕ್ಷಕರೇ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ಈಗಲೇ ಮಾಡಿಕೊಂಡು ನೋಡಿ. ಒಮ್ಮೆ ನಾರದ ಮುನಿಯು ಪಾಂಡವರ ಬಳಿಗೆ ಬಂದು ಯುಧಿಷ್ಠಿರನಿಗೆ, ನಿನ್ನ ತಂದೆ ಪಾಂಡು ಸ್ವರ್ಗದಲ್ಲಿ ದುಃಖಿತನಾಗಿದ್ದಾನೆ ಎಂದು ಹೇಳಿದನು. ಕಾರಣವನ್ನು ಕೇಳಿದಾಗ ಪಾಂಡು ತನ್ನ ಜೀವಿತಾವಧಿಯಲ್ಲಿ ರಾಜಸೂಯ ಯಾಗವನ್ನು ಮಾಡಲು ಬಯಸಿದ್ದನು, ಆದರೆ ಅದು ಸಾಧ್ಯವಾಗಿರಲಿಲ್ಲ. ಈಗ ನೀವು ಯುದ್ಧದಲ್ಲಿ ಗೆದ್ದಿದ್ದೀರಾ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ರಾಜಸೂಯ ಯಾಗವನ್ನು ನೀವು ಮಾಡಿ ಎಂದು ನಾರದ ಮುನಿಯು ಪಾಂಡವರಿಗೆ ಹೇಳಿದನು. ಇದನ್ನು ಕೇಳಿದ ಪಾಂಡವರು ರಾಜಸೂಯ ಯಾಗವನ್ನು ಆಯೋಜಿಸಿದರು. ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಲು ಯುಧಿಷ್ಠಿರನು ಮಹಾಶಿವಭಕ್ತನಾದ ಪುರುಷಮೃಗ ಋಷಿಯನ್ನು ಯಾಗಕ್ಕೆ ಆಹ್ವಾನಿಸಲು ನಿರ್ಧರಿಸಿದನು. ಹುಟ್ಟಿನಿಂದಲೇ ಋಷಿ ಪುರುಷ ಮೃಗ ಹೆಸರಿಗೆ ತಕ್ಕಂತೆ ಇದ್ದರೂ ಅವನ ದೇಹದ ಅರ್ಧ ಭಾಗ ಮನುಷ್ಯನದ್ದಾಗಿತ್ತು ಮತ್ತು ಅವನ ಕಾಲುಗಳು ಜಿಂಕೆಯಂತಿದ್ದವು. ಅವರನ್ನು ಹುಡುಕಿ ಕರೆಸುವ ಜವಾಬ್ದಾರಿ ಭೀಮನಿಗೆ ವಹಿಸಲಾಯಿತು. ಭೀಮನು ಪುರುಷ ಮೃಗವನ್ನು ಹುಡುಕಲು ಹೊರಟಾಗ ಶ್ರೀಕೃಷ್ಣನು ಭೀಮನಿಗೆ ಪುರುಷ ಮೃಗದ ವೇಗವನ್ನು ಹೊಂದಿಸಲು ಸಾಧ್ಯವಾಗದಿದ್ದರೆ ನಿನ್ನನ್ನು ಕೊಲ್ಲುತ್ತಾನೆ ಎಂದು ಎಚ್ಚರಿಸಿದನು. ಇದರಿಂದ ಭಯಗೊಂಡ ಭೀಮನು ಪುರುಷ ಮೃಗವನ್ನು ಹುಡುಕುತ್ತಾ ಹಿಮಾಲಯದ ಕಡೆಗೆ ಹೊರಟನು. ಕಾಡಿನ ಮೂಲಕ ಹಾದು ಹೋಗುವಾಗ ಹನುಮಂತನನ್ನು ಭೇಟಿಯಾದನು. ಹನುಮಂತನು ಭೀಮನಿಗೆ ನಿನ್ನ ಚಿಂತೆಗೆ ಕಾರಣವೇನು ಎಂದು ಕೇಳಿದನು. ಭೀಮನು ಹನುಮಂತನಿಗೆ ಕಥೆಯನ್ನೆಲ್ಲ ಹೇಳಿದನು. ಭೀಮನು ಹನುಮಂತನು ಆ ಕಥೆಯನ್ನು ಕೇಳಿ ಹೇಳಿದ, ಪುರುಷ ಮೃಗದ ವೇಗ ಅತ್ಯಂತ ವೇಗವಾಗಿದ್ದು ಅದಕ್ಕೆ ಯಾರೂ ಪೈಪೋಟಿ ನೀಡಲಾರರು ಎಂಬುದು ಸತ್ಯ. ಅದರ ವೇಗವನ್ನು ಕಡಿಮೆ ಮಾಡಲು ಒಂದೇ ಒಂದು ಮಾರ್ಗವಿದೆ. ಅವನು ಪರಮಶಿವನ ಪರಮ ಭಕ್ತನಾಗಿರುವುದರಿಂದ ಅವನ ದಾರಿಯಲ್ಲಿ ನಾವು ಶಿವಲಿಂಗವನ್ನು ಕಟ್ಟಿದರೆ ಅದನ್ನು ಪೂಜಿಸಲು ನಿಶ್ಚಯವಾಗಿ ನಿಲ್ಲುತ್ತಾನೆ ಎಂದು ಹೇಳಿದ. ಹನುಮಂತನು ಭೀಮನಿಗೆ
ತನ್ನ ಮೂರು ಕೂದಲು ಎಳೆಗಳನ್ನು ಕೊಡುತ್ತಾನೆ ಮತ್ತು ಹನುಮಂತನು ಹೇಳುತ್ತಾನೆ, ನೀನು ಯಾವಾಗಲಾದರೂ ಗಂಡು ಜಿಂಕೆ ಹೋಗುತ್ತಿದೆ ಎಂದು ಅನ್ನಿಸಿದರೆ ಅದನ್ನು ಹಿಡಿಯಲು ನೀನು ಒಂದು ಕೂದಲು ಎಳೆ ಅಲ್ಲಿ ಚೆಲ್ಲಿಬಿಡು. ಈ ಒಂದು ಕೂದಲು ಸಾವಿರ ಶಿವಲಿಂಗಗಳಾಗಿ ಪರಿವರ್ತನೆಯಾಗುತ್ತದೆ ಆಗ ಗಂಡು ಜಿಂಕೆಯು, ಪ್ರತಿ ಶಿವಲಿಂಗವನ್ನು ಅದರ ಸ್ವಭಾವಕ್ಕನುಗುಣವಾಗಿ ಪೂಜಿಸುತ್ತವೆ ಮತ್ತು ನೀನು ಮುಂದೆ ಹೋಗುತ್ತಿರು. ಆನಂತರ ಭೀಮನು ಅನುಮತಿ ಪಡೆದು ಮುಂದೆ ಸಾಗಿದನು. ಸ್ವಲ್ಪ ದೂರ ಹೋದ ನಂತರ ಭೀಮನು ಮಹಾದೇವನನ್ನು ಸುತ್ತುತ್ತಿರುವ ಗಂಡು ಜಿಂಕೆಗಳನ್ನು ಕಂಡನು. ಭೀಮನು ಅವರಿಗೆ ನಮಸ್ಕರಿಸಿ ತಾನು ಬಂದ ಕಾರಣವನ್ನು ಹೇಳಿದನು. ಅದರ ಮೇಲೆ ಋಷಿಯು ಷರತ್ತುಬದ್ಧವಾಗಿ ಭೀಮನೊಂದಿಗೆ ಹೋಗಲು ಆಯಿತು ಎಂದು ಒಪ್ಪಿಕೊಂಡಿತು. ಆ ಷರತ್ತು ಇದಾಗಿತ್ತು. ಭೀಮನು ತನಗಿಂತ ಮೊದಲು ಹಸ್ತಿನಾಪುರವನ್ನು ತಲುಪಬೇಕು. ಅದು ಸಾಧ್ಯವಾಗದಿದ್ದರೆ ಭೃಗುಋಷಿ ಭೀಮನನ್ನು ತಿನ್ನುತ್ತಾನೆ. ಅವನ ಅಪೇಕ್ಷೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭೀಮನು ಒಪ್ಪಿ ಹಸ್ತಿನಾಪುರದ ಕಡೆಗೆ ಪೂರ್ಣ ಬಲದಿಂದ ಓಡಿದನು. ಬಹಳ ಹೊತ್ತು ಓಡಿದ ಭೀಮನು ಗಂಡು ಜಿಂಕೆ ತನ್ನನ್ನು ಹಿಂಬಾಲಿಸುತ್ತಿದೆಯೋ ಇಲ್ಲವೋ ಎಂದು ತಿರುಗಿ ನೋಡಿದಾಗ ಗಂಡು ಜಿಂಕೆ ತನ್ನನ್ನು ಹಿಡಿಯಲು ಬರುವುದನ್ನು ಕಂಡು ಬೆಚ್ಚಿಬಿದ್ದನು. ಆಗ ಭೀಮನು ಹನುಮಂತನು ತನಗೆ ಕೊಟ್ಟ ಕೂದಲ ಎಳೆಯನ್ನು ನೆನೆದು ಅವುಗಳಲ್ಲಿ ಒಂದನ್ನು ಬೀಳಿಸಿದನು. ಬಿದ್ದ ಕೂದಲು ಸಾವಿರ ಶಿವಲಿಂಗಗಳಾಗಿ ಮಾರ್ಪಟ್ಟಿತು. ಪುರುಷಮೃಗ ಶಿವನ ಮಹಾನ್ ಭಕ್ತನಾಗಿದ್ದರಿಂದ ಪುರುಷಮೃಗನು ಪ್ರತಿ ಶಿವಲಿಂಗಕ್ಕೆ ನಮಸ್ಕರಿಸಲು ಪ್ರಾರಂಭಿಸಿದನು. ಈ ರೀತಿಯಾಗಿ ಭೀಮನು ಮೂರು ಬಾರಿ ಮಾಡುತ್ತಾ ಓಡುತ್ತಲೇ ಇದ್ದನು ಮತ್ತು ಅವನು ಹಸ್ತಿನಾಪುರದ ದ್ವಾರವನ್ನು ಪ್ರವೇಶಿಸಲು ಮುಂದಾದಾಗ ಪುರುಷಮೃಗ ಭೀಮನನ್ನು ಹಿಡಿದನು. ಆದರೆ ಭೀಮನು ಜಿಗಿದು ಹೋದನು. ಅಷ್ಟರಲ್ಲೇ ಅವನ ಪಾದಗಳು ಹಸ್ತಿನಾಪುರದ ಬಾಗಿಲಿನ ಹೊರಗೆ ಉಳಿದವು. ಆ ಸಮಯದಲ್ಲಿ ಪುರುಷಮೃಗನು ಭೀಮನನ್ನು ತಿನ್ನಲು ಬಯಸಿದನು. ಅದೇ ಕ್ಷಣ ಶ್ರೀಕೃಷ್ಣ ಮತ್ತು ಯುಧಿಷ್ಠಿರ ಇಬ್ಬರೂ ಬಾಗಿಲ ಬಳಿ ಬಂದರು.
ಅವರನ್ನು ನೋಡಿ ಭೀಮನು ವಾದಿಸಲು ಪ್ರಾರಂಭಿಸಿದನು. ಆಗ ಪುರುಷಮೃಗನು ಯುಧಿಷ್ಠಿರನನ್ನು ಕಂಡು, ಭೀಮನು ಇನ್ನೂ ಆಚೆಯಲ್ಲಿಯೇ ಇದ್ದಾನೆ, ಅವನ ಪಾದಗಳು ಒಳಗೆ ಹೋಗಿಲ್ಲ, ನ್ಯಾಯಸಮ್ಮತವಾಗಿ ಹೊರಗೆ ಬಿಡಬೇಕೆಂದು ಯುಧಿಷ್ಠಿರನನ್ನು ಕೇಳಿದನು. ಅದಕ್ಕೆ ಯುಧಿಷ್ಠಿರನು ಒಪ್ಪಿ, ಭೀಮನ ಪಾದಗಳಷ್ಟೇ ಹೊರಗೆ ಉಳಿದ ಕಾರಣ ನೀನು ಅವನನ್ನಷ್ಟೇ ತಿನ್ನುವುದು ನ್ಯಾಯಸಮ್ಮತವಾಗಿದೆ ಎಂದನು. ಆದುದರಿಂದ ಪುರುಷಮೃಗವು ಯುಧಿಷ್ಠಿರನ ನ್ಯಾಯಕ್ಕೆ ಸಂತುಷ್ಟನಾಗಿ ಭೀಮನನ್ನು ರಕ್ಷಿಸಿ ರಾಜಸೂಯ ಯಾಗದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿದನು.